Hello guys, welcome back to my channel. So guys, first time ಯಾರು ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸ್ ಬಗ್ಗೆ ರಿವ್ಯೂಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸ್ತು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಈ ಥರ ಒಂದು ಪ್ರೋಮೋ ಬೇಕಿತ್ತ. ತುಕಾಲಿ ಸಂತೋಷ್ ಅವರು ಮತ್ತು ವರ್ತೂರ್ ಸಂತೋಷ್ ಅವರು, ನಮ್ಮ ಸಂತು ಪಂತು ಏನಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಫನ್ ಮಾಡಿಕೊಂಡ್ರು, ಎಲ್ಲರೂ ಕೂಡ ಮನೇಲಿ ಕಾಡಿಸ್ಕೊಂಡು ಚೆನ್ನಾಗಿದ್ದರು. ಬಟ್ ಇವಾಗ ಬಿಗ್ ಬಾಸ್ ಅವರು ಅವರಿಬ್ಬರ ಮಧ್ಯೆನೇ ಒಂದು ಜಗಳ ಬರೋ ಥರ ಮಾಡಿಟ್ಟಿದ್ದಾರೆ. ನಾನು ಯಾಕೋ ಬೇಡ ಅಂತ ಇತ್ತು. ಬಟ್ ಅಂದರೆ ವರ್ತೂರ್ ಸಂತೋಷ್ ಅವರು ಯಾಕೆ ಅವ್ರ ಹೆಸರು ತೊಗೊಂಡ್ರು ಗೇಮಿಂದ ಈಚೆ ಇಡೋಕೆ ಅಂದ್ಬಿಟ್ಟು ಸ್ವಲ್ಪ ಮಾತಾಡೋಣ, ನೋಡೋಣ ಯಾವ ರೀತಿ ರೀಸನ್ ಇರ್ಬೋದು ಅಂದ್ಬಿಟ್ಟು. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಏನದು ನಮ್ಮ ವರ್ತೂರ್ ಸಂತೋಷ್ ಅವರು ಇವಾಗ ಮೊದಲನೇ ಟಾಸ್ಕ್, ಎರಡನೇ ಮತ್ತು ಎರಡನೇ ಟಾಸ್ಕ್ ಎರಡರಲ್ಲೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಸೊ ಮೇ ಬಿ ಅದರಿಂದನೇ ಅವ್ರಿಗೊಂದು ಅಧಿಕಾರ ಕೊಟ್ಟಿರ್ಬೋದು ಬಿಗ್ ಬಾಸ್ ಅವರು ಅಂತ ನಾನು ಅಂದರೆ ನನಗೆ ಅನಿಸ್ತಾ ಇದೆ. ಅಂದರೆ ಇವಾಗ ಮೂರನೇ ಟಾಸ್ಕ್ ಏನಿದೆ, ಮೂರನೇ ಅಥವಾ ನಾಲ್ಕನೇ ಟಾಸ್ಕ್ ಇರ್ಬೋದು ಅದು ಮೇ ಬಿ. ಸೊ ಅದರಿಂದ ಯಾರನ್ನಾದ್ರೂ ಒಬ್ಬರನ್ನ ಈಚೆ ಇಡುವಂಥ ಒಂದು ಅಧಿಕಾರನ ಬಿಗ್ ಬಾಸ್ ಅವರು ನಮ್ಮ ಪಂತು ಅವರು ಏನಿದ್ದಾರೆ, ವರ್ತೂರ್ ಸಂತೋಷ್ ಅವರು, ಸಂತೋಷ್ ಅಣ್ಣ, ಸೊ ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಶಾಕಿಂಗ್, ಫುಲ್ ಶಾಕಿಂಗ್ ಕೇಳಿದ ತಕ್ಷಣ ನಾನಂತರೂ ಕೂಡ ಅವರು ನಮ್ಮ ತುಕಾಲಿ ಸಂತೋಷ್ ಅವರು, ಅವರ ಚಡ್ಡಿ ದೋಸ್ತ ಆದಂಥ ತುಕಾಲಿ ಸಂತೋಷ್ ಅವ್ರನ್ನ ಈಚೆ ಇಡ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಸರಿ ಎಷ್ಟರ ಮಟ್ಟಿಗೆ ತಪ್ಪು ಅಂತ ಅಂದರೆ ಹೇಳೋಕ್ಕಾಗಲ್ಲ. ಯಾಕಂದರೆ ಬಿಗ್ ಬಾಸ್ ಗೇಮ್ ಇರೋದೇ ಅದೇ ಥರ. ಸೊ ಅಂದರೆ ಈ ಟೈಮಲ್ಲಿ ಅಂದರೆ ಇವಾಗ ಯಾವ ಥರ ಬಿಗ್ ಬಾಸ್ ಎಂಡ್ ಆಗ್ತಾ ಬರ್ತಾ ಇದೆ. ಸೊ ಈ ಸಮಯದಲ್ಲಿ ಎಲ್ಲರ ಮೇಲೂ ಕೂಡ ಎಲ್ರಿಗೂ ಒಂದೊಂದು ಅಂದರೆ ನೆಗೆಟಿವ್ ಆಗಿ ಫೀಲ್ ಆಗೇ ಆಗುತ್ತೆ ಡೆಫಿನೆಟ್ಲಿ, ಅದು ತಪ್ಪು ಅಂತ ಕೂಡ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ನಮ್ಮ ಪಂತು ಅವರು ಸಂತೂರ್ ಹೆಸರು ತಗೋತಾರೆ, ಅಂದರೆ ತುಕಾಲಿ ವರ್ತೂರ್ ಸಂತೋಷಣ್ಣ ಅವರು ತುಕಾಲಿ ಸಂತೋಷ್ ಹೆಸರು ತಗೋತಾರೆ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಏನದು ಇವಾಗ ಲಾಸ್ಟ್ ಸ್ವಲ್ಪ ದಿನಗಳಿಂದ ಅಂದರೆ ಮೇ ಬಿ ವೀಕೆಂಡಿಂದ ಅನಿಸುತ್ತೆ, ಅಂದರೆ ಎಲ್ಲರ ಬಾಯಲ್ಲೂ ಕೂಡ ಇರುವಂಥ ಒಂದೇ ಒಂದು ಮಾತು ಏನಂದರೆ, ಇವಾಗ ನಾಮಿನೇಷನ್ ಆಯಿತು ಅಥವಾ ಯಾರನ್ನಾದ್ರೂ ಒಬ್ಬ ಈಚೆ ಇಡಬೇಕು ಅಂತ ಬಂದಾಗ ವರ್ತೂರ್ ಸಂತೋಷ್ ಅವರು ತುಕಾಲಿ ಸಂತೋಷ್ ಹೆಸರನ್ನ ತಗೊಳ್ಳಲ್ಲ, ಹಾಗೆ ನಮ್ಮ ಪಂತು ಅವರು ಕೂಡ ಸಂತೂರ್ ಹೆಸರು ತಗೊಳ್ಳಲ್ಲ. ಸೊ ಈ ಥರ ತುಂಬ ತುಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ಫ್ಯಾಕ್ಟ್ ಇದೇ ಮಾತನ್ನು ಕಿಚ್ಚ ಸುದೀಪ್ ಅಣ್ಣ ಅವರು ಕೂಡ ಅಂದರೆ ಹೇಳ್ತಾರೆ ಅಲ್ಲಿ. ಇವಾಗ ಏನದು ಯಾರಿಗಾದ್ರೂ ಸೇವ್ ಮಾಡಬೇಕು ಅಥವಾ ಯಾವುದೋ ಒಂದು ಟಾಪಿಕ್ ಮಾತಾಡುವಾಗ ಅಟ್ಲಿ ಏನದು ಒಂದು ಒಂಥರ ಒಳ್ಳೆ ಥರ ಏನಾದರೂ ಟಾಪಿಕ್ ಬಂದರೆ ಅಥವಾ ಸೇವ್ ಮಾಡೋದು ಬಂದರೆ ಅಥವಾ ಏನೋ ಪಾಸಿಟಿವ್ ಆಗಿ ಬಂದರೆ ಸಂತೂರು ಪಂತೂರಿಗೆ ಕೊಡ್ತಾರೆ, ಪಂತೂರು ಸಂತೂರ್ ಹೆಸರು ಮೆನ್ಷನ್ ಮಾಡ್ತಾರೆ ಅಲ್ಲಿ. ಬಟ್ ನೆಗೆಟಿವ್ ಆಗಿ ಯಾವುದಾದ್ರು ಬಂದಾಗ, ನಾಮಿನೇಷನ್ ಅಂತ ಬಂದಾಗ ಅಥವಾ ಈಚೆ ಇಡೋದಂತ ಬಂದಾಗ ಗೇಮ್ ಅಂದರೆ ಗೇಮಲ್ಲಿ ಅದರಲ್ಲಿ ಒಬ್ಬರ ಹೆಸರು ಇನ್ನೊಬ್ಬರು ತಗೊಳ್ಳಲ್ಲ. ಯಾಕಂದರೆ ಅವರು ಇಬ್ಬರು ಕೂಡ ಚೆನ್ನಾಗಿದ್ದಾರೆ, ಸೊ ಅವ್ರಿಗೆ ಇಷ್ಟನೂ ಇರಲ್ಲ ಅಂತ. ಬಟ್ ಮೇ ಬಿ ಅಂದರೆ ಅದನ್ನೇ ಬ್ರೇಕ್ ಮಾಡಬೇಕು, ಅಂದರೆ ಅದನ್ನ ಏನದು ಆ ಥರ ಸ್ಟೇಟ್ಮೆಂಟ್ನ ರಾಂಗ್ ಅಂತ ಪ್ರೂವ್ ಮಾಡಬೇಕು ಅಂತಲೇ ವರ್ತೂರ್ ಸಂತೋಷ್ ಅಣ್ಣ ಅವರು ತುಕಾಲಿ ಸಂತೋಷ್ ಹೆಸರು ತಗೊಂಡಿದ್ದಾರೆ. ಬಟ್ ಅದರಿಂದ ಅಂದರೆ ನಿಜವಾಗ್ಲೂ ನೀವು ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ, ತುಕಾಲಿ ಸಂತೋಷ್ ಅವ್ರ ರಿಯಾಕ್ಷನು ಏನಪ್ಪ ಇದು ಅಂತ ಈ ಥರ ಬಂದಿರೋ ಥರ ರಿಯಾಕ್ಷನ್ ಇತ್ತು ಅವ್ರದ್ದು. ಸೊ ಅಂದರೆ ನನಗೂ ಕೂಡ ನೋಡಿದ ತಕ್ಷಣ ಅದೇ ಥರ ರಿಯಾಕ್ಷನ್ ಬಂದಿದ್ದಲ್ಲಿ. ಮತ್ತು ಅದರಲ್ಲಿ ತುಕಾಲಿ ಸಂತೋಷ್ ಅವರಿಗೆ ಅಂದರೆ ಏನದು ಒಂದು ಸ್ವಲ್ಪ ಯಾರಾದರೂ ಸ್ವಲ್ಪ ಕ್ಲೋಸ್ ಇರೋ ಹರ್ಟ್ ಮಾಡಿದರೆ ತುಂಬ ಅಂದರೆ ತುಂಬ ನೋವಾಗುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಮ್ರತಾ ಅವ್ರು ಹೇಳಿದಾಗಲೂ ಕೂಡ ಅದೇ ಥರ ಆಯಿತು ಅವ್ರಿಗೆ, ಮತ್ತು ಒಂದು ಟೈಮ್ ಸಂಗೀತ ಅವ್ರು ಹೇಳಿದಾಗಲೂ ಕೂಡ ಅದೇ ಥರ ಫೀಲ್ ಮಾಡಿದರು. ಸೊ ಇವಾಗ ಯಾರು ನಮ್ಮ ವರ್ತೂರ್ ಸಂತೋಷ್ ಅವ್ರು ಹೇಳಿದಾಗಲೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಗಿದ್ದಾರೆ ಅಂತ ನನಗೂ ಕೂಡ ಅನ್ನಿಸ್ತು.
ಬಟ್ ಅವರು ಕೂಡ ಸ್ವಲ್ಪ ಜಾಸ್ತಿ ಮಾತಾಡಿದರು ಅಂತ ಅನಿಸ್ತು ನನಗೆ ನಮ್ಮ ಯಾರು ತುಕಾಲಿ ಅವರು. ಅಂದರೆ ಏನದು ಗೊತ್ತಿರೋರು ಈ ಥರ ಹರ್ಟ್ ಮಾಡಿದರೆ ನನಗೆ ತಿನ್ನೋಕ್ಕೆ ಊಟನೂ ಹೋಗಲ್ಲ, ಸೊ ಬೆನ್ನಿಗೆ ಚೂರಿ ಹಾಕೋದು ಇದೆಲ್ಲ ಬೇಡಾಗಿತ್ತು ಮಾತು. ಹರ್ಟ್ ಅನ್ನೋದೇನಿಲ್ಲ, ಗೇಮ್ ಅಂದರೆ ಇವಾಗ ವರ್ತೂರ್ ಸಂತೋಷ್ ಅವ್ರು ಮಾಡಿಲ್ಲ ಅಂದಿದ್ರೆ ಬೇರೆ ಯಾರಾದರೂ ಡೆಫಿನೆಟ್ಲಿ ಮಾಡೇ ಮಾಡ್ತಾಯಿದ್ರು ಅವ್ರಿಗೆ. ಬಟ್ ಅದೇ ಮಾತು ಸ್ವಲ್ಪ ಕ್ಲೋಸ್ ಇರೋರಿ ಅಂತ ಬಂದಾಗ ಆ ಥರ ಬೇಜಾರಾಗುತ್ತೆ. ಬಟ್ ಅದರಿಂದ ಅಂದರೆ ನಮ್ಮ ವರ್ತೂರ್ ಸಂತೋಷ್ ಅವರು ಕೂಡ ಅಂದರೆ ಏನದು ಅವರು ಕೂಡ ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿದರು. ಇನ್ಫ್ಯಾಕ್ಟ್ ತುಕಾಲಿ ಅವರು ಕೂಡ ರ್ಯಾಶ್ ಆಗಿ ಮಾತಾಡಿದರು, ವರ್ತೂರ್ ಸಂತೋಷ್ ಅವರು ಕೂಡ ಅಂದರೆ ತುಕಾಲಿ ಅವರು ಅವ್ರ ರೆಸ್ಪಾನ್ಸ್ ನೋಡ್ಕೊಂಡು ಇವರು ಕೂಡ ಇವಾಗ ರಿಪ್ಲೈ ಮಾಡ್ತಾ ಇದ್ದಾರೆ. ಯಾಕೋ ಅಂದರೆ ಏನದು ಸುಮ್ಮನೆ ಬೇಡದೇ ಇರುವಂಥ ಜಗಳ ಆಡ್ತಾಯಿದ್ದಾರೆ ಇಬ್ಬರು ಅಂತ ನನಗೆ ಫೀಲ್ ಆಯಿತು. ಸೊ ನಿಮ್ಮ ಪ್ರಕಾರ ವರ್ತೂರ್ ಸಂತೋಷ್ ಅವರು ಯಾರನ್ನ ಅಂದರೆ ಏನದು ಯಾರನ್ನ ಗೇಮಿಂದ ಈಚೆ ಇಡಬೇಕಿತ್ತು, ಅಥವಾ ಇವಾಗ ಇಟ್ಟಿರುವಂಥ ಹೆಸರು ಏನಿದೆ ತುಕಾಲಿ ಸಂತೋಷ್ ಅವರು ಅದು ಸರಿ ಇದೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಬೇರೆಯವ್ರು ಇಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಯಾಕಂದರೆ ಮೊದಲನೇ ಟಾಸ್ಕ್, ಎರಡನೇ ಟಾಸ್ಕ್, ಎರಡೂ ಟಾಸ್ಕಲ್ಲೂ ಕೂಡ ಸಂಗೀತ, ಪ್ರತಾಪ್ ಹಾಗೆ ವರ್ತೂರ್ ಸಂತೋಷ್, ಸೊ ಇವ್ರು ಮೂರು ಜನನೂ ಕೂಡ ಗೇಮ್ಸ್ ಅಂದರೆ ಕಂಟಿನ್ಯೂ ಅಂದರೆ ಮೂರು ಜನನೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ರತ ಮತ್ತು ತನಿಷ್ ಅವರು ಅಂದರೆ ಅವರಿಬ್ಬರು ಸೆಲೆಕ್ಟ್ ಮಾಡೋದ್ರ ಒಂದು ಕೊಟ್ಟಿದ್ದರು. ಸೊ ಅದರಿಂದ ಅವರು ಕೂಡ ಆಡಿದ್ದಾರೆ. ಬಟ್ ಅಂದರೆ ಏನದು ಇನ್ನು ಎಷ್ಟು ಈ 5 ಜನಗಳಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ವರ್ತೂರ್ ಸಂತೋಷ್ ಅವರು ಅದರಲ್ಲೇ ಇರೋದ್ರಿಂದ ಸೊ ಮಿಕ್ಕಿರೋ 4 ಜನದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಈ ಅಂದರೆ ಏನದು ನೆಕ್ಸ್ಟ್ ಬರೋದು ಟಾಸ್ಕ್ ಆಡಬಾರ್ದು ಅಂತ ಹೇಳಿದರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ನನಗೆ ಅನ್ನಿಸ್ತು. ಬಟ್ ಇದಂದರೆ ಇನ್ಫ್ಯಾಕ್ಟ್ ಸಂತೋಷ್ ಅವರು ತುಕಾಲಿ ಅವರು ಕೂಡ ಹೇಳ್ತಾರೆ, ಅಣ್ಣ ನೀನು ಅಂದರೆ ವಾಶ್ರೂಮಿಂದ ಈಚೆ ಅಂದರೆ ಏನದು ಅಲ್ಲಿಂದ ಈಚೆ ಹೋದರೆ ನಾನು ಮಾತಾಡಲ್ಲ ಅಂತ. ಬಟ್ ಆದರೂ ಕೂಡ ಅವ್ರು ಈಚೆ ಹೋಗ್ತಾರೆ. ಸೊ ನೋಡೋಣ, ಅಂದರೆ ಇದೇನು ಜಾಸ್ತಿ ಏನು ಕ್ಯಾರಿ ಆಗಲ್ಲ, ಬೇಗ ಅಂದರೆ ಬೇಗ ಎಂಡ್ ಆಗುತ್ತೆ ಅಷ್ಟೇ. ಸ್ವಲ್ಪ ಅದೇ TRPಗೋಸ್ಕರನೇ ಗೈಸ್ ಬಿಗ್ ಬಾಸ್ ಅವರೆಲ್ಲ ಮಾಡೋದು ಕೂಡ. ನೋಡೋಣ, ಇದ್ರ ಬಗ್ಗೆ ಮತ್ತೆ ಅಪ್ಡೇಟ್ ಸಿಕ್ಕರೆ ನಾನು ಕೂಡ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೇನೆ. ಸೊ ಸೆಕೆಂಡ್ ಟಾಸ್ಕಲ್ಲಿ ಪ್ರತಾಪ್ ಅವರು ವಿನ್ ಆಗಿದ್ದಾರೆ. ಸೊ ಅವ್ರಿಗೆ 100 ಪಾಯಿಂಟ್ಸ್ ಬಂದಿದೆ.